ಸ್ವಾಮಿ, ನಮ್ ರೋಡ್ ಸರಿ ಇಲ್ಲ, ಮಕ್ಳು ಓಡಾಡಕ್ಕೆ ತೊಂದ್ರೆ ಆಗ್ತಾ, ಕಿವಿಯಾಗ ಹಾಕಿ ಮದೆ ಇಲ್ಲ. ಹೆಂಗ್ ಓಡಾಡೋದು ನಾವು? ಎಲ್ಲ ರಾತ್ರಿ ಹೊತ್ತಾಗ ಚಂದಕ್ಕಿಲ್ದ ನಾವು ಹುಷಾರ ಹುಷಾರಿಲ್ಲ ಕರ್ಕೊಂಡು ಓಡಾಡೋದು ಹೆಂಗೆ? ಅದಕ್ಕೆ ರೋಡ್ ಸರಿ ಮಾಡಿಸ್ಕೊಡ್ಬೇಕು ನಮ್ಗೆ. ಎಲ್ಲ ಓಟ್ ಹಾಕಿಸ್ಕೊಂತಾರೆ, ಎಲ್ಲ ಮಾಡ್ತಾರೆ. ರೋಡ್ಗೆ ಓಡಾಡಕ್ ಕಷ್ಟ, ರಾತ್ರಿ ಎಲ್ಲ ಎಡು ಬೀಳೋದು ಓಡಾಡುವಾಗ ಕೆಸರಾಗ ಎಲ್ಲಾನ.
ತಾರಮ್ಮರೂರು.
ಎಷ್ಟ್ ಹೇಳಿದ್ರು ಯಾರು ಕೇಳ್ಕ ಕಿವಿಯಾಗ ಹಾಕಿ ಮದೆ ಇಲ್ಲ.
ಇದೇನು ಓಡಾಡೋದೇ
ಓಡಾಡೋದೇ ತೊಂದ್ರೆ. ಗಾಡಿಗಳು ಓಡಾಡ್ಲಿ, ಒಂದ್ ಬಸ್ ಓಡಾಡ್ಲಿ, ಜನಗಳು ಗಾಡಿ ಒಂದ್ ಅರ್ಧ ಗಂಟೆ ಒಂದ್ ಗಂಟೆ ಆಗ್ತೈತೆ ನಾವು ದೊಡ್ಡಲ್ ಮರ ಸೇರ್ಬೇಕಾದ್ರೆ. ಮನ್ಸ್ರೆ ಓಡಾಡಕ್ ಆಗ್ತಾ ಇಲ್ಲ. ನಾವೇನ್ ಪ್ರಾಣಿಗಳು ಕತ್ಲ ಮತ್ಲಾಗ ಓಡಾಡೋದು? ಅದಕ್ಕೆ ನಮ್ ರೋಡ್ ಸರಿ ಮಾಡಿಸಿ ಕೊಡ್ಬೇಕು. ಬಿದ್ದಾರೆ, ಬಸ್ತಾಗ ಬಿದ್ದಾರೆ ಗಾಡಿಯಾಗ ಓಡಾಡಕಾರೆ.
ಬೀಳ್ತಾರೆ ಹೇಳ್ತಾರೆ.
ಇಲ್ಲಿ ನೋಡ್ತಾ ಇದ್ದೀರಿ ನೀವು, ಹಳ್ಳಿ ಅಂತಂದ್ರೆ ಈ ರಾಜಕಾರಣಿಗಳಿಗೆ ಮತ್ತೆ ಜನಪ್ರತಿನಿಧಿಗಳಿಗೆ ಬಹಳ ಒಂಥರ ನಿರ್ಲಕ್ಷ್ಯತೆ ಅಂತ ಹೇಳ್ಬೋದು. ನೋಡಿ, ಇವರು ಓಡಾಡೋದಕ್ಕೆ ಇವರು ಪ್ರಾಣಿಗಳ ಅಂತ, ಯಾಕೆಂದ್ರೆ ಇವರು ಕೂಡ ವೋಟ್ ಹಾಕ್ತಾರೆ. ರಾಜಕಾರಣಿಗಳು ಎಲೆಕ್ಷನ್ ಸಂದರ್ಭದಲ್ಲಿ ಸಾಕಷ್ಟು ಏನು ಆಶ್ವಾಸನೆಗಳನ್ನ ಕೊಡ್ತಾರೆ, ನಾವು ಅದನ್ನ ಮಾಡಿಸ್ಕೊಡ್ತೀವಿ, ಇದನ್ನ ಮಾಡಿಸ್ಕೊಡ್ತೀವಿ ಅಂತ. ಇಲ್ಲಿ ಸಾಕಷ್ಟು ವೆಹಿಕಲ್ಸ್ಗಳೆಲ್ಲ ಹೋಗ್ತಾ ಇದಾವೆ, ಲಾರಿಗಳು, ಬಸ್ಗಳೆಲ್ಲ ಓಡಾಡ್ತಿದೆ. ಆದ್ರೆ ಇಲ್ಲಿ ಏನಾಗ್ತದೆ ಅಂದ್ರೆ ಮನುಷ್ಯರು ಓಡಾಡಕ್ ಆಗ್ತಾ ಇಲ್ಲ. ಬರೀ ವೆಹಿಕಲ್ಸ್ಗಳು ಜಾಸ್ತಿ ಓಡಾಡ್ತಾ ಇದೆ, ಆದ್ರೆ ಮನುಷ್ಯರು, ಮಕ್ಕಳು ನೋಡಿ, ಚಿಕ್ಕ ಚಿಕ್ಕ ಮಕ್ಕಳೆಲ್ಲ ಇದಾವೆ, ಆಗಿರ್ತಕ್ಕಂಥವ್ರೆಲ್ಲ ಇದಾರೆ. ಆದ್ರೆ ರಾತ್ರಿ ಹೊತ್ತಲ್ಲಿ ಏನಾದ್ರೂ ಅವ್ರಿಗೆ ಆರೋಗ್ಯ ಅದ್ ಏನಾದ್ರೂ ಹೆಚ್ಚು ಕಡಿಮೆ ಆದ್ರೆ ಹಿಂಗೆ ಹೋಗ್ಲಿಕ್ಕಾಗತ್ತೆ ಇಂಥ ರಸ್ತೆನಲ್ಲಿ? ವಯಸ್ಸಾಗಿರ್ತಕ್ಕಂಥವ್ರು ಬಿದ್ದಿರೋ ಉದಾಹರಣೆಗಳು ಸಾಕಷ್ಟು. ಚಿಕ್ಕ ಚಿಕ್ಕ ಮಕ್ಕಳು ಸ್ಕೂಲ್ಗಳಿಗೆ ಹೋಗಕ್ ಆಗ್ತಾ ಇಲ್ಲ. ಅಂದ್ರೆ ರಸ್ತೆ ಅಲ್ವೇ ಅಲ್ಲ, ತಗ್ಗುಗೊಂಡಿರ್ತಕ್ಕಂಥ ಒಂದು ಪ್ರದೇಶ ಅಂತ ಅನ್ಸುತ್ತೆ. ಇವ್ರೇನ ಹೊಟ್ಟೆಗೆ ಅನ್ನ ಏನ್ ತಿಂತಾರೋ ಏನ್ ತಿಂತಾರೋ ಗೊತ್ತಿಲ್ಲ. ಈ PDOಗಳು ಮಾಡೋ ಕೆಲಸ ನೆಟ್ಟಗ್ ಮಾಡ್ತಾ ಇಲ್ಲ. PDO ಅಂತಂದ್ರೆ ನಾವು ಪರ್ಸನಲ್ ಡೆವಲಪ್ಮೆಂಟ್ ಅಧಿಕಾರಿಗಳು ಅಂತ ನಾವು ಹೇಳ್ಬೇಕು. ಇವ್ರಿಗೆಲ್ಲ ಗ್ರಾಮೀಣ ಅಭಿವೃದ್ಧಿ ಅಧಿಕಾರಿಗಳು ಅಂತ ಹೇಳಕ್ ಆಗಲ್ಲ, ಆಯ್ತಾ? ನಾನು ಇವ್ರು PDO ಮಾತಾಡಿದ್ರೆ PWD ಕೊಟ್ಟಿದೀವಿ ನಾವು ಅರ್ಜಿನ, ಅವ್ರು ಇನ್ನೂ ಮಾಡಿಲ್ಲ ಅಂತ ಅವರು ನೆಗ್ಲೆಕ್ಟ್ ಆಗಿ ಉತ್ತರವನ್ನ ಕೊಡ್ತಾರೆ. ಸೊ ಈ ತರ ಇದೆ ನೋಡಿ, ಈ ತರ ಎಲ್ಲ ಸಾಕಷ್ಟು ಗುಂಡಿಗಳಿದೆ ಈ ರೋಡಲ್ಲಿ, ತುಂಬಾ ಗುಂಡಿಗಳಿದೆ.
ಸೊಳ್ಳೆ ಕಚ್ಚಿ ಆರೋಗ್ಯ
ಮಳೆ ಬಂದ್ರೆ ಅಂತೂ ಸಿಕ್ಕಾಪಟ್ಟೆ ನೀರ್ ತುಂಬಿಕೊಳ್ಳುತ್ತೆ, ರಸ್ತೆಗಳಲ್ಲಿ ಓಡಾಡ್ಲಿಕ್ಕಾಗಲ್ಲ ಅಂತ ಒಂದು ಪರಿಸ್ಥಿತಿ ಇದು. ಇದು ಯಾವ ಊರಮ್ಮ ಇದು?
ಅಡ್ಡೆ ಚಿಕ್ಕನಹಳ್ಳಿ,
ಇದು ಅಂಡೆ ಚಿಕ್ಕನಹಳ್ಳಿ ಅಂತ. ಆ ಕಡೆ ಒಂದು ಅಕ್ಕಿ ಪಿಕ್ಕಿ ಕಾಲೋನಿ ಅಂತ ಬರ್ತದೆ. ಇಲ್ಲಿ ಯಾವ್ದೋ ಒಂದು ಯಲ್ದಬಾಗಿ ಅಂತ ಒಂದು ಊರು ಬರ್ತದೆ. ಇನ್ನೊಂದು ಯಾವ್ದಮ್ಮ ಊರು?
ಗುಂಟೆಗೌಡನಹಳ್ಳಿ.
ಕುಂಟೆ ಗೌಡ್ನಹಳ್ಳಿ ಅಂತ ಒಂದು ಊರು ಬರ್ತದೆ. ಸುಮಾರು ಒಂದು 5-6 ಊರುಗಳು ಬರುತ್ತೆ. ಅಕ್ಕಪಕ್ಕದಲ್ಲಿ ಸಾಕಷ್ಟು ಹಳ್ಳಿಗಳು ಕೂಡ ಸೇರುತ್ತೆ. ರೈತರುಗಳಿಗೆ ಇಲ್ಲಿ ಹಸುಗಳನ್ನ ಇಟ್ಕೊಂಡು ಹೋಗೋದಾಗ್ಲಿ, ಕೂಲಿ ಮಾಡೋರ್ಗೆ, ಜಮೀನುಗಳಲ್ಲಿ ಕೃಷಿ ಕೆಲಸ ಮಾಡುವಂಥವ್ರು, ಕಳೆ ತೆಗಿಕ್ ಹೋಗುವಂಥವ್ರು, ಸಾಕಷ್ಟು ಜನ ಹೆಣ್ಮಕ್ಳು ಇಲ್ಲೆಲ್ಲ ಓಡಾಡ್ಲಿಕ್ಕೆ ಇಂಥ ರೋಡ್ಗಳಲ್ಲಿ ಆಗುತ್ತಾ? ಸೊ ಅವ್ರು ಬದುಕೋದಾದ್ರೆ ಹೇಗೆ ಅಂದ್ರೆ ಮೂಲಭೂತ ಸೌಕರ್ಯಗಳೇ ಕೊಡದೇ ಇದ್ರೆ, ಸೊ ಜನಸಾಮಾನ್ಯರು ಅಂದ್ರೆ ಹಳ್ಳಿ ಜನ ಒಳ್ಳೆ ಜನ, ತಳುಕು ಬಳಕು ತಿಳಿಯದಂತ ಮುಗ್ಧರು ಅಂತ ಹೇಳಿ ಅವ್ರನ್ನ ಈ ರೀತಿಯ ಭ್ರಷ್ಟ ಅಧಿಕಾರಿಗಳು ಎಲ್ಲ ಸಾರ್ವಜನಿಕರ ಹೆಸರಲ್ಲಿ ತೆರಿಗೆ ಹಣ ತಿಂದ್ಕೊಳ್ಳೋದಲ್ದೆ ಇವರಿಗೆ ಬರ್ತಕ್ಕಂಥ ಯೋಜನೆಗಳ ದುಡ್ಡನ್ನ ಲೂಟಿ ಹೊಡಿತಾ ಇದ್ದಾರೆ ಅಂತ ಹೇಳ್ಬೋದು. ಅವ್ರವ್ರ ಮಕ್ಕಳು ಮರಿ, ಅವ್ರ ಸಂಸಾರ ಚೆನ್ನಾಗಿರ್ಬೇಕು, ಅವ್ರ ಮಕ್ಕಳನ್ನೆಲ್ಲ ಫಾರಿನ್ಗಳಲ್ಲಿ ಓದಿಸೋದು, ಅಲ್ಲಿ ಇಲ್ಲಿ ದೊಡ್ಡ ದೊಡ್ಡ ಖಾಸಗಿ ಕಾಲೇಜ್ಗಳಲ್ಲಿ, ಸ್ಕೂಲ್ಗಳಲ್ಲಿ ಲಕ್ಷಾಂತರ ರೂಪಾಯಿ ಹಣವನ್ನ ಕೊಟ್ಟು ಅಲ್ಲಿ ಸೇರಿಸಿ ಅವ್ರನ್ನ ಬುದ್ಧಿವಂತರು ಮಾಡ್ತಾರೆ. ಆದ್ರೆ ಇಂಥವ್ರ ಮಕ್ಕಳು ಏನ್ ಮಾಡ್ಬೇಕು? ಅವರಿಗೆ ಮೂಲಭೂತ ಸೌಕರ್ಯಗಳೇ ಇಲ್ಲದೆ ಅವ್ರು ಯಾವ ರೀತಿ ಬದುಕಬೇಕು ಅನ್ನೋಂಥ ವಿಚಾರ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಅಂದ್ರೆ ಈಗ ಅವರು ಕೂಲಿ ಮಾಡೇ ಜೀವನ ಮಾಡ್ಬೇಕು. ಒಂದು ದಿನ ಕೆಲ್ಸಕ್ಕೆ ಹೋದ್ರೆ ಬೆಳಗ್ಗೆಯಿಂದ ಸಂಜೆ ತನಕ ಸುಮಾರು ಒಂದು 300ರಿಂದ 400 ರೂಪಾಯಿ ಕೊಡ್ಬೋದು. ಒಬ್ಬ ವ್ಯಕ್ತಿಗೆ ತಿಂಗಳಿಗೆ ಎಷ್ಟು ಖರ್ಚಾಗುತ್ತೆ, ಯಾವ ರೀತಿ ಬದುಕಬೇಕು ನೋಡಿ. ಹಳ್ಳಿಗಳಲ್ಲಿ ಇರ್ತಕ್ಕಂಥ ಅಸಹಾಯಕರನ್ನ, ಅಮಾಯಕರನ್ನ ಅವರ ಅಜ್ಞಾನವಂತರು ಅಂತ ತಿಳ್ಕೊಂಡು ಅವರ ಹೆಸರಲ್ಲಿ ದುಡ್ಡನ್ನ ಕೊಳ್ಳೆ ಹೊಡಿತಾ ಇದ್ದಾರೆ. ಸೊ ಅದರಿಂದ ಸಾರ್ವಜನಿಕರು ನೋಡಿ, ಇವರೆಲ್ಲ ಸ್ಕೂಟಲ್ಲಿ ಹೋಗ್ತಾ ಇದ್ದಾರೆ, ಅವರೆಲ್ಲ ಹೋಗ್ತಾ ಇದ್ದಾರೆ, ಆದ್ರೆ ಯಾರು ಪ್ರಶ್ನೆ ಮಾಡಲ್ಲ.
ಮಾಡಲ್ಲ.
ಎಲ್ಲ ರಸ್ತೆಗಳಲ್ಲಿ ವಿನಃ ಯಾರು ಪ್ರಶ್ನೆ ಮಾಡಲ್ಲ. ಸೊ ಇಂಥ ಒಂದು ಪರಿಸ್ಥಿತಿ ಇವತ್ತು ನಾವು ನೋಡ್ತಾ ಇದ್ದೀವಿ. ನೋಡಿ, ಅಲ್ಲೊಬ್ರು ಅಜ್ಜ ಪಾಪ, ಬರ್ರಿ ಅಲ್ಲಿ ಯಜಮಾನ್ರ, ಬರ್ರಿ ಬರ್ರಿ ಇಲ್ಲಿ.
ಹ್ಮ್, ಬಾ ಬಾ.
ಸೊ ಇಂಥ ಒಂದು ಪರಿಸ್ಥಿತಿನ ನಾವು ನೋಡ್ತಾ ಇದ್ದೀವಿ. ಸರ್ಕಾರ ಆದಷ್ಟು ರಾಜ್ಯ ಸರ್ಕಾರ ಈ ಒಂದು ಹಳ್ಳಿ ಜನಗಳ ಮೇಲೆ ಒಂದಷ್ಟು ಕರುಣೆ ತೋರಿಸ್ಬೇಕು. ಅವ್ರಿಗೊಂದು ಒಳ್ಳೆಯ ಒಂದು ವ್ಯವಸ್ಥೆ, ಮೂಲಭೂತ ಸೌಕರ್ಯಗಳನ್ನ ಒದಗಿಸ್ಕೊಡ್ಬೇಕು. ನೋಡಿ, ಇವರು ಪಾಪ ಯಜಮಾನ್ರು ಮೊನ್ನೆ ಏನೋ ಹುಷಾರಿರ್ಲಿಲ್ವಂತೆ, ರಾತ್ರಿ 2 ಗಂಟೆನಲ್ಲಿ ಅವ್ರಿಗೆ ಏನೋ ಹಾರ್ಟ್ ಸಮಸ್ಯೆ ಆಗಿ ಒದ್ದಾಡ್ಬಿಟ್ಟಿದ್ದಾರೆ. ಸಾರ್ವಜನಿಕರನ್ನ, ಹಳ್ಳಿ ಜನರನ್ನ ಈ ಅಧಿಕಾರಿಗಳು, ಭ್ರಷ್ಟ ಅಧಿಕಾರಿಗಳು, ನೀಚರು ಇಂಥವ್ರನ್ನ ದುರುಪಯೋಗ ಮಾಡ್ಕೊಂತಾರೆ. ನಾಚಿಕೆ ಆಗ್ಬೇಕು ಸರ್ಕಾರಗಳಿಗೆ. ಇನ್ನು ಇವ್ರನ್ನೆಲ್ಲ ನೋಡಿದ್ರೆ ನಿಮ್ಗೆ ಏನ್ ಅನ್ಸುತ್ತೆ? ಯಾವ ಪುರುಷಾರ್ಥಕ್ಕೋಸ್ಕರ ನೀವು ಸರ್ಕಾರವನ್ನ, ರಾಜಕೀಯ ಪಕ್ಷಗಳನ್ನ ಕಟ್ಕೊಂಡು ಇಲ್ಲಿ ಸಲ್ಲದ ಆಶ್ವಾಸನೆಗಳನ್ನ ಇವ್ರಿಗೆಲ್ಲ ಕೊಟ್ಟು ಮನೆಗೆ ಬಂದು ನನಗೆ ಓಟ್ ಹಾಕೋಕಮ್ಮ, ಕೈ ಬಿಡೋದು, ಕಾಲಿಗೆ ಬೀಳೋದು, ನಿಮ್ಗೆ ಅದ್ ಮಾಡ್ಕೊಡ್ತೀನಿ ಇದ್ ಮಾಡ್ಕೊಡ್ತೀನಿ ಅಂತ 5 ವರ್ಷ ಅವ್ರ ಜೀವನನೇ ಹಾಳು ಮಾಡ್ಬಿಡ್ತೀರಲ್ಲ, ಇದು ಸರಿನಾ ಅನ್ನೋಂಥ ವಿಚಾರ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಆದಷ್ಟು ಸರ್ಕಾರ ಇದ್ರ ಬಗ್ಗೆ ಎಚ್ಚೆತ್ಕೋಬೇಕು. ಈ ಹಳ್ಳಿಗಳಲ್ಲಿರ್ತಕ್ಕಂಥ ರಸ್ತೆಗಳನ್ನ, ಮೂಲಭೂತ ಸೌಕರ್ಯಗಳನ್ನ ಆದಷ್ಟು ಕೊಡ್ಲಿ. ಉಳಿದಿದ್ದವ್ರು ಹೆಂಗೋ ಜೀವನ ಮಾಡ್ಕೋತಾರೆ, ಅವ್ರ ಹೆಂಗೋ ಜೀವನ ಕಟ್ಕೋತಾರೆ.